Hanumanthu ಇದೀಗ ಡಬಲ್ ಹ್ಯಾಪಿ ಆಗಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಹನುಮಂತುಗೆ ಆಸೆ ಪಟ್ಟಿದ್ದು ಈಗ ಸಿಕ್ಕಿದೆ. ಕುಣಿದು ಕುಪ್ಪಳಿಸಿದ್ದಾರೆ, ಕಂಪ್ಲೀಟ್ ಆಗಿ ಖುಷಿಪಟ್ಟು ಆರಾಮಾಗಿ ಸವಿದಿದ್ದಾರೆ. ಅದುವೇ ಜೋಳದ ರೊಟ್ಟಿಯನ್ನ ಕೇಳಿದ್ರು, ಬಿರಿಯಾನಿ ಮತ್ತೆ ಮಟನ್ ಸಾಂಬಾರ್ ಕೇಳಿರ್ತಾರೆ. ಅದನ್ನ ಬಿಗ್ ಬಾಸ್ ಕೂಡ ಇದೀಗ ಕಳಿಸ್ಕೊಟ್ಟಿದ್ದಾರೆ. ಎಸ್ ಹೌದು, ಹನುಮಂತು ಆಸೆ ಪಟ್ಟಿದ್ದೀಗ ಹನುಮಂತುಗೆ ಸಿಕ್ಕಿದೆ. ಹನುಮಂತುಗೆ ಊಟದ ವಿಚಾರ ಅಂತ ಬಂದ್ರೆ ತುಂಬಾನೇ ಇಷ್ಟ. ಅದ್ರಲ್ಲಿ ಮಟನ್ ಅಂತ ಬಂದ್ರೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟಪಟ್ಟು ತಿನ್ನುವಂತ ವ್ಯಕ್ತಿತ್ವ ಹನುಮಂತುದು. ಸೊ ಹೀಗಾಗಿ ಅದೇ ರೀತಿ ಎಲ್ಲವನ್ನೂ ಕೂಡ ತರಿಸಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಸವಿದಿದ್ದಾರೆ ಅಂತಾನೆ ಹೇಳ್ಬೋದು. ಹನುಮಂತುಗೆ ಈ ಒಂದು ಊಟದ ವಿಚಾರ ಅಂತ ಬಂದ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಮಾಡುವಂಥದ್ದು. ಸೊ ಹೀಗಾಗಿ ಬಿಗ್ ಬಾಸ್ಗೆ ಒಂದು ಕೋರಿಕೆಯನ್ನು ಮನವಿಯನ್ನು ಸಹ ಸಲ್ಲಿಸಿರ್ತಾರೆ, ಚೀಟಿಲಿ ಬರ್ದಿರ್ತಾರೆ, ನನಗೆ ಅದನ್ನ ಕಳಿಸ್ಕೊಡಿ ಬಿಗ್ ಬಾಸ್, ತುಂಬಾ ದಿವಸ ಆಯ್ತು ಅಂತ. ಅದೇ ರೀತಿ ಹನುಮಂತು ಸೊ ಓಕೆ ಅಂತ ಕೂಡ ಕಳಿಸ್ಕೊಟ್ಟಿದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನ ನೀವು ಕೂಡ ನೋಡ್ತಾ ಇದ್ದಾರೆ. ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂಥ ವ್ಯಕ್ತಿ Hanumantha, ಅದರಲ್ಲಿ ಡೌಟ್ ಇಲ್ಲ. ಪ್ರತಿಯೊಬ್ಬರು ಕೂಡ ನೋಡ್ತಾ ಇದ್ದಾರೆ, ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಕೂಡ ಅದೇ ರೀತಿ ಆಟ ಆಡ್ಕೊಂಡು ಬಂದಿದ್ದಾರೆ ಇಲ್ಲಿ ತನಕ ಹನುಮಂತು. ಹನುಮಂತುಗೆ ಇದೇ ರೀತಿ ಸಪೋರ್ಟ್ ಸಿಗ್ತಾ ಇದ್ದಾರೆ, ಖಂಡಿತವಾಗಿಯೂ ಕೂಡ ಟಾಪ್ ತ್ರೀ ಒಳಗಡೆ ಇದ್ದೇ ಇರ್ತಾರೆ. ವೋಟ್ಸ್ಗಳ ಅವಶ್ಯಕತೆ ತುಂಬಾನೇ ಇದೆ. ಹೆಚ್ಚು ವೋಟ್ಸ್ಗಳು ಬಂದ್ರೆ ತುಂಬಾನೇ ಸಾಧ್ಯವಾಗುತ್ತೆ ಹನುಮಂತು ಫಿನಾಲೆಯನ್ನ ತಲುಪೋದಕ್ಕೆ. ನೋಡೋಣ ಏನಾಗುತ್ತೆ, ನಿಜಕ್ಕೂ ಕೂಡ ಜಾಸ್ತಿ ವೋಟ್ಸ್ಗಳು ಸಿಗುತ್ತಾ, ಹನುಮಂತುಗೆ ಲಕ್ ಇದೆಯಾ, ಏನ್ ಕತೆ ಆಗ್ಬೋದು ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಹೆಚ್ಚು ಚಪ್ಪ ತಪ್ಪದೆ ಕಮೆಂಟ್ ಮಾಡಿ.